ಓ ನಮೋ ವೆಂಕಟೇಶಾಯ. ಈಗ ನಾವು ಏನು ನಾವು ಕೃಷ್ಣ ಗ್ರ್ಯಾಂಡು ನಂಗ್ಲಿ ಹತ್ರ ಬೆಳಗ್ಗೆ ತಿಂಡಿಗೆ ಬಿಟ್ಟಿದ್ವಲ್ಲ, ಅದನ್ನು ಮುಗಿಸ್ಕೊಂಡು ತಿಂಡಿ ಮಾಡಿಕೊಂಡು ಅಲ್ಲಿ ಬಿಟ್ವಿ.
ಹ್ಞೂ
ಇಟ್ಮೇಲೆ ಈಗ ಪಚ್ಕೊಂಡ ಬೆಟ್ಟ ಇದೆ ನೋಡಿ, ಬೆಟ್ಟ ಹಿಂದೆ ಹಿಂದೆ ಕಾಣಿಸ್ತಿದೆ ನೋಡಿ ಬೆಟ್ಟ. ಈ ಬೆಟ್ಟದ ಹತ್ರ ಈಗ ಹೋಗ್ತಾ ಇದ್ದೀವಿ. ಇಲ್ಲೇ ಸ್ವಲ್ಪ ಮುಂದೆ ಊಟ ಊಟ ಇರುತ್ತೆ. ಈಗ ಸಮಯ ಎಷ್ಟು ಟೈಮ್ ಈಗ?
ಹನ್ನೊಂದು ನಲವತ್ನಾಲ್ಕು.
ಹ್ಞೂ, ಹನ್ನೊಂದು ಮುಕ್ಕಾಲಾಗಿದೆ ಈಗ. ಹನ್ನೊಂದು ಮುಕ್ಕಾಲಿಗೆ ಅಷ್ಟೊತ್ತಿಗೆ ಬಂದುಬಿಟ್ಟಿದ್ವಿ ಈಗ. ಇನ್ನೆಲ್ಲ ಇನ್ನೆಲ್ಲ ಕೇವಲ ಇರೋದು ಇನ್ನು ಪಲ್ಮೇರಿಗೆ ಹೆಚ್ಚು ಕಮ್ಮಿ ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಇದೆ ಅಷ್ಟೇ ಇರೋದು. ಅಷ್ಟು ದೂರ ಬಂದುಬಿಟ್ಟಿದ್ವಿ. ಈಗ ಊಟಕ್ಕೆ ಹೋಗ್ತಾಯಿದ್ದೀವಿ. ಓ ನಮ್ಮ ವೆಂಕಟೇಶ. ಏನಂದರೆ ಒಂದು ಅಪ್ಡೇಟ್ ಕೊಡೋಣ ಅಂತ ಅಷ್ಟೇ. ಯಾಕಂದರೆ ತಿರುಪತಿ ಪಾದಯಾತ್ರೆ ಹೋಗೋದು ಮುಖ್ಯ ಅಲ್ಲ, ಜನತೆಗೆ ಒಂದು ಅಪ್ಡೇಟ್ ಕೊಡೋಣ ಅಂತ, ಯಾವ ಥರ ಇರುತ್ತೆ ಪಾದಯಾತ್ರೆ ಏನು ಅಂತ ಹೇಳ್ಬಿಟ್ಟು. ಒಂದಂತೂ ಹೇಳ್ತೀನಿ, ಭಗವಂತನ ಒಂದು ಭಕ್ತಿ ಮೇಲೆ ನಡೆದ್ರೆ ಯಾವ್ದು ಏನು ಸಮಸ್ಯೆ ಇರೋದಿಲ್ಲ, ಆ ಭಗವಂತನೇ ಕರ್ಕೊಂಡೋಗ್ಬಿಡ್ತಾರೆ. ಅರ್ಥ ಆಯ್ತಾ? ಓ ನಮ್ಮ ವೆಂಕಟೇಶಾಯ. ನಮಸ್ತೆ, ನಮಸ್ತೆ, ನಮಸ್ತೆ. ಓ ನಮೋ ವೆಂಕಟೇಶಾಯ. ಮುಂದೆ ಅಪ್ಡೇಟ್ ಅಪ್ಡೇಟ್ ಕೊಡ್ತೀನಿ ಮುಂದಿನ ಊಟದ ಸಂದರ್ಭದಲ್ಲಿ. ಗೋವಿಂದ ಗೋವಿಂದ. ಇದ್ದಾರೆ ಇವರು ಬಂದ್ಬಿಟ್ಟು ಕದ್ರಿಪುರದವರು,
ಶ್ರೀನಿವಾಸು ಅಂತ, ಕದ್ರಿಪುರ.
ಶ್ರೀನಿವಾಸ ಶ್ರೀನಿವಾಸ ನಮ್ಮ ಹೆಸರು. ಈ ನೀವು ಬರ್ತಾ ಇದ್ದೀರಿ ಮೊದಲನೇ ಸರಿನಾ? ಹಾಂ, ಮುಂದೆ ಮುಂಚೆ ಬಂದಿದ್ದೀರಾ?
ಇಲ್ಲ, ಇದು ಇವಾಗ ಹೊಸದಾಗಿ ಬಂದಿರೋದು.
ಹಾಂ, ಏನು ಅನ್ಸುತ್ತೆ ನಿಮಗೆ?
ಒಳ್ಳೇದು ಅನಿಸುತ್ತೆ.
ಹಾಂ, ಈ ಥರ ಪಾದಯಾತ್ರೆ ಹೋದರೆ ಏನು ಅನ್ಸುತ್ತೆ?
ಹ್ಞೂ, ಒಳ್ಳೇದು ಮಾಡ್ತಾರೆ, ಒಳ್ಳೇದು ಮಾಡ್ತಾರೋ, ಒಳ್ಳೇದಾಗುತ್ತೆ, ಏನೋ ಚಿಕ್ಕ ಚಿಕ್ಕ ರೋಗಗಳಿರುತ್ತೆ ಹೋಗ್ಬಿಡ್ತಾ ಇದೆ ಅಂತ ನಾವು ನಡ್ಕೊಂಡು ಬರ್ತಾ ಇದ್ವಿ.
ಹಾಂ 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 ಒಳ್ಳೇದಂತ ಹೇಳ್ತೀರಾ?
ಒಳ್ಳೇದೇ, ಮೈಗೆ ಒಳ್ಳೇದು, ನಮಗೆ ಒಳ್ಳೇದು, ಬಾಡಿಗೆ ಒಳ್ಳೇದು, ಎಲ್ಲರಿಗೆ ದೇವರು ದಯರು ತೋರಿಸ್ತಾರೆ ಅಂತ ನಾವು ನಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ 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 ಓಕೆ. ಗೋವಿಂದ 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 ಗೋವಿಂದ.
ಗೋವಿಂದ ಗೋವಿಂದ ಗೋ.
ನಾವೀಗ ಮಾಮಡುಗು ಫಾರೆಸ್ಟ್ ಇದೆಯಲ್ಲ, ಇಲ್ಲಿ ಬಂದಿದ್ದೀವಿ. ಮಾಮಡುಗು ಫಾರೆಸ್ಟ್ ಅಂದರೆ ವರ್ಷ ಗ್ರ್ಯಾಂಡ್ ಆಪೋಸಿಟ್ ಇಲ್ಲಿ ಬರ್ತಾ ಇದ್ದೀವಿ.
ಬಂದಿದ್ದೀವಿ. ಇಲ್ಲಿ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಡುಗೆ ಭಟ್ರು ಒಬ್ಬರು ಊಟ ರೆಡಿ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಮತ್ತೆ ಅಪ್ಡೇಟ್ ಕೊಡ್ತೀವಿ. ನಮಸ್ಕಾರ. ಈ ಮೆಡಿಕಲ್ ಸರ್ ಅಪ್ಪಿ ಏನಪ್ಪ ಈಗ ಈಗಲೇ ಬಂದಿದ್ದು? ಹೆಂಗಿತ್ತು ಪಾದಯಾತ್ರೆ? ಹಾಂ, ಊಟ ಈಗ ಊಟಕ್ಕೆ ಬಂದ್ರಾ? ಬಾಬಣ್ಣ, ನೀವು ಎಷ್ಟು ಗಂಟೆಗೆ ಬಿಟ್ಟಿದ್ದ?
ಹ್ಞೂ ಐದೂವರೆ ಐದು ಮುಕ್ಕಾಲಪ್ಪ.
ಎಷ್ಟು ಗಂಟೆಗೆ ಬಿಟ್ಟಿದ್ದ? ಹಾಂ, ಹೆಂಗೆ ಬಿಸಿಲು ಜಾಸ್ತಿನಾ?
ಏನೋ ಸುಮಾರು.
ಹಾಂ, ತುಂಬ ಟೈರ್ಡಾಗಿ ಬಿಟ್ಟಿದ್ದೀರಾ. ಹಾಂ, ಮಕ್ಕ ನೋಡಿದ್ರೆ ಗೊತ್ತಾಗತ್ತೆ ಬಾಬಣ್ಣ. ಬಿಸಿಲು ಜಾಸ್ತಿ ಅಲ್ಲ ಅಣ್ಣ ಬಾಬಣ್ಣ?
ಹಾಂ
ಬಿಸಿಲು ಜಾಸ್ತಿ. ಸ್ವಲ್ಪ ಸ್ವಲ್ಪ ಬೇಗ ಬಿಟ್ಟಿದ್ರೆ ಬೇಗ ಬರ್ತಾಯಿದ್ರು, ಲೇಟಾಗಿ ಬಿಟ್ಟರೆ ಸ್ವಲ್ಪ ಟೈರ್ಡ್ ಆಯಿತು.
ಹಾಂ ಬಿಸಿಲು ಜಾಸ್ತಿ, ಕಾಲು ಪೆನ್ಷನ್ ಕಾಲು ಏನು ಕೆಲಸ ಮಾಡ್ತಾಯಿಲ್ಲ.
ಹಾಂ ಹಾಂ
ಆಗಲಿ, ದೇವರಿದ್ದಾರೆ, ದೇವ್ರ ಮೇಲೆ ಭಾರ ಹಾಕೋಣ.
ಹಾಂ ಹಾಂ
ಶ್ರೀನಿವಾಸ ಯಾವ ಥರ ಕರ್ಕೊಂಡ್ರೆ ಆ ಥರ ಹೋಗೋಣ. ವೆಂಕಟರಮಣ ಸ್ವಾಮಿ ನಮಗೆ ದರ್ಶನ ಯಾವ ಪ್ರಕಾರ ಕೊಟ್ಟರೆ ಆ ಪ್ರಕಾರವಾಗಿ ದೇವರನ್ನು ತಿಳ್ಕೊಂಡು ನಿಧಾನವಾಗಿ ಹೋಗೋಣ.
ಹಾಂ
ತೊಂದರೆ ಇಲ್ಲ. ಜೊತೆಗೆ ಬಂದಿರೋವ್ರನ್ನ ಮುಂದೆ ಹಿಂದೆ
ಬಾಬಣ್ಣ ಅಂತ ಹೇಳ್ಬಿಟ್ಟು ಇವರು ಹಿರಿಯ ಹಿರಿಯರು, ನಮ್ಮ ಸುಭಾಷ್ ಪಾಳ್ಯದ ಮುಖಂಡರು ಇವರು.
ಮುಂದೆ ಹಿಂದೆ ಜನರನ್ನ ಎಲ್ಲ ಸೇಫ್ಟಿಯಾಗಿ ಕರ್ಕೊಂಡೋಗಿ ದರ್ಶನ ಮಾಡಿ ಮತ್ತು ಬೆಟ್ಟದ ಮೇಲೆ ಅವ್ರನ್ನ ಬಿಟ್ಟ ನಂತರ ಏನೋ ಒಂದು ಏಳನೇ ಸಲ
ಹ್ಞೂ ಇದೆಷ್ಟನೇ ಸರಿ ಬರ್ತಾಯಿದ್ದಾರೆ ನೀವು? ಹೌದಾ?
ಏಳನೇ ಸಲ ಎಲ್ಲರನ್ನು ಜರ್ನಿ ಜನರನ್ನೆಲ್ಲ ಕರ್ಕೊಂಡೋಗಿ ದರ್ಶನ ಮಾಡಿ ಮತ್ತೆ ಸೇಫ್ಟಿಯಾಗಿ ಕಳಿಸೋವರೆಗೂ ಒಂದು ಥರ ಜವಾಬ್ದಾರಿಯಾಗಿ ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ದರ್ಶನ ಮಾಡಿಸಿ ಕಳಿಸಿದ್ರೆ ಅದೇ ಭಗವಂತ ಕೊಡೋ ಒಂದು ಆಶೀರ್ವಾದ.
ಹ್ಞೂ ಹ್ಞೂ ಗೋವಿಂದ
ಗೋವಿಂದ ಗೋವಿಂದ.
ಗೋವಿಂದ. ಇಲ್ಲಿ ನಮ್ಮ ಇವರು ಅಂತ ಇದ್ದಾರೆ, ನಮ್ಮ ಅಶೋಕ್ ಅಂತ ಹೇಳ್ಬಿಟ್ಟು ಈಗ ಬಂದರು. ಅಶೋಕು ಮತ್ತೆ ಇವರು ಮಬ್ಬೆ ಕೃಷ್ಣ ಅಂತಾರೆ, ಕೃಷ್ಣ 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 ಅವರು ಈಗ ಬಂದರು.
ಗುರು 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 ಗುರುವ.
ಹಾಂ ನೋಡಿ. ಹಾಂ, ಗೋವಿಂದ. ಏನು ಊಟ ಗುರುಗಳೇ,
ಮುದ್ದ ಸೊಪ್ಪು
ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ. ನಮ್ಮ ಅಡುಗೆ ಭಟ್ರು ಚೆನ್ನಾಗಿ ಮಾಡವ್ರೆ.
ಹಾಂ,
ಚೆನ್ನಾಗೇ ಇದೆ.
ಗೋವಿಂದ ಗೋವಿಂದ. ಹೆಂಗಿದೆ ನಾಗಣ್ಣ ಮುದ್ದೆ?
Okay okay okay.
ಹೆಂಗಿದೆ ಮಂಜಣ್ಣ?
ಅವನು ನಾವು ಅಣ್ಣ, ನಾನು ಈ ಕಡೆ ನೋಡ್ತಾ ಇರ್ತೀನಿ, ಆ ಕಡೆ ನೋಡಬೇಕು.
ಯಾವ ಕಡೆ ನೋಡಿ ಊಟ ಹೆಂಗಿದೆ ಹೋಗ್ಲಿ?
ಹೈ ಕ್ಲಾಸ್ ಆಗಿದೆ, ನಂಬರ್ ಒನ್.
ಹಾಂ,
ಸುಳ್ಳು ಹೇಳ್ಬಾರ್ದು, ಕರೆಕ್ಟಾಗಿ ನಂಬರ್ ಒನ್.
ಕರೆಕ್ಟಾಗಿದೆಯಾ? ಎಷ್ಟು ಮುದ್ದೆ ತಿಂದೆ?
ನಾನು ಅಟ್ಲೀಸ್ಟ್ ಒಂದೇ ಒಂದೇ ಸಾಕು.
ಹಾಂ, ಅಟ್ಲೀಸ್ಟ್ ಒಂದೇ. ಏ ಇನ್ನೊಂದು ಹಾಕಪ್ಪ ಇವ್ರಿಗೆ.
ಏ ಬೇಡ ಬೇಡ, ಸಾಕು ಅಷ್ಟೇ. ಏ ಬೇಡ ಬೇಡ ಬೇಡ, ಸಾಕು ಸಾಕು ನಮಗೆ.
ಅಮ್ಮಣ್ಣ ಹೆಂಗೆ ಊಟ ಚೆನ್ನಾಗಿದೆಯಾ? ನಮ್ಮ ಕೃಷ್ಣಣ್ಣವರು ಹೆಂಗಿದೆ ಅಣ್ಣ ಊಟ? ಅಣ್ಣ ಹೆಂಗಿದೆ ಊಟ? ಹ್ಞೂ ನಾ ಎಟ್ಲುಂದೆ?
ಚೆನ್ನಾಗಿದೆ ನಾವು, ಮುದ್ದೆ ಚೆನ್ನಾಗಿದೆ, ಸೊಪ್ಪು ಸಾರು ಚೆನ್ನಾಗಿದೆ.
ಹ್ಞೂ ಅಲ್ಲ ಊಟ ಮಗಿಲ್ಲ.